ಆ ಸ್ಲರಿಯನ್ನು ಕೃಷಿಗೆ ಯೂಸ್ ಮಾಡಲಿಕ್ಕೆ ಗಾಗಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಿಥೇನ್ ಕಂಟೆಂಟ್ ಅನ್ನು ತೆಗಿಲಿಕ್ಕೋಸ್ಕರ ಅದನ್ನು ಯೂಸ್ ಮಾಡುವುದಿದ್ರೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗ್ಬೋದು.
ಹ್ಮ್.
ಬರೀ ಗ್ಯಾಸಿಗಿಂತ ಯಾರು ಅದನ್ನು ಮಾಡುವಂಥದ್ದು ಅಷ್ಟು ನನಗೆ ಸರಿ ಕಾಣ್ತಾ ಇಲ್ಲ.
ಮೇ ಅಲ್ಲಿ ಫುಲ್ಲು ನೀರು ಖಾಲಿ ಆಗ್ತದೆ ಎಲ್ಲ ಕಡೆ.
ಹೌದು, ಇದರಲ್ಲಿ ಹೀಗೆ ಇರುತ್ತೆ ಸರ್.
ಆ ಟೈಮಲ್ಲಿ ಇದರಲ್ಲಿ ಇರ್ತದೆ ಅಂತ ಹೇಳ್ತೀರಿ. ಅಂದ್ರೆ ನಿಮ್ಗೆ ಕುಡಿಲಿಕ್ಕೆ ಇದೇ ನೀರಾ?
ಆ ಎಲ್ಲ ನಾವು ಇದೇನೆ ತೌಸಂಡ್ ಲೀಟರ್ ಬ್ಯಾರಲ್ ಇಂದ ಇನ್ನೊಂದು ತೌಸಂಡ್ ಲೀಟರ್ ಬ್ಯಾರಲ್ಗೆ ಸೀರೀಸ್ ಆಗಿ, ಅದರಿಂದ ಥರ್ಡ್ ಒನ್ಗೆ ಸೀರೀಸ್ ಆಗಿ ನಾವು ಕನೆಕ್ಟ್ ಮಾಡಿರುವಂಥದ್ದು.
ಹ್ಮ್ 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 ಹ್ಮ್
ಆದ್ರೆ ಅದರ ಗ್ಯಾಸ್ ಏನಿದೆಯಾ ಅದನ್ನು ಸೀರೀಸ್ ಆಗಿ ಒಂದೇ ಲೈನ್ ಅಲ್ಲಿ ಮನೆಗೆ ಹೋಗುದು.
ಹಾ ಹ್ಮ್
ನೋಡಿ, ಅಲ್ಲಿ ಸ್ವಲ್ಪ ಹುಲ್ಲು ಕೂಡ ಇದೆ.
ಹೌದು.
ಅಲ್ಲಿ ಇದ್ದ ಎರೆಹುಳಕ್ಕೆ ಬಂದು ಈ ಇನ್ನು ಕಂಟೆಂಟ್ ಅನ್ನು ಇನ್ನು ಇನ್ನು ಗೊಬ್ಬರವಾಗಿ ಕನ್ವರ್ಟ್ ಮಾಡ್ಲಿಕ್ಕೆ ಸುಲಭ ಆಗುತ್ತೆ ಅದು.
ಹ್ಮ್ ಹಾ ಹಾ
ಇಮಿಡಿಯೇಟ್ ಇಲ್ಲಿ ನೋಡಿ, ಇದು ಗ್ಯಾಸ್ ತುಂಬಿದೆ ಅಂತ ಹೇಳೋದಕ್ಕೆ ನೋಡಿ, ನಾನು ಓಪನ್ ಮಾಡ್ತೀನಿ.
ಹ್ಮ್ ಹ್ಮ್
ಶಬ್ದ ನೋಡಿ, ನೋಡಿ ಎಷ್ಟು ಪ್ರೆಷರ್ ಅಲ್ಲಿ ಇದೆ ನೋಡಿ, ಪ್ರೆಷರ್ ನೋಡಿ, ತುಂಬಾ ಪ್ರೆಷರ್ ಇದೆ.
ಹ್ಮ್ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಮೆಲಂತಬೆಟ್ಟು ಗ್ರಾಮದ ನರೇಶ್ ಅವರ ಮನೆಯಲ್ಲಿದ್ದೇನೆ. ಇದಕ್ಕಿಂತ ಮೊದಲು ಒಂದು ವಿಡಿಯೋನ ಹಾಕಿದ್ದೆ, ಆಟೋಮೆಟಿಕ್ಕಾಗಿ ನೀರನ್ನು ತೋಟಕ್ಕೆ ಸಪ್ಲೈ ಮಾಡುವಂಥ ಒಂದು ಸಿಸ್ಟಮ್. ಆ ವಿಡಿಯೋ ಯಾರ್ಯಾರು ನೋಡಿಲ್ಲ ಆ ವಿಡಿಯೋ ನೋಡ್ಕೊಂಬನ್ನಿ. ಆದರೆ ನಾನಿವತ್ತು ತೋರಿಸ್ಲಿಕ್ಕೆ ಹೊರಟಿರುವಂಥ ಕಂಟೆಂಟ್ ಗೊಬ್ಬರ ಗ್ಯಾಸ್. ನೋಡಿ ಇಲ್ಲಿ ಈ ಗೊಬ್ಬರ ಗ್ಯಾಸನ್ನು ನೋಡಿದ ತಕ್ಷಣ ನಿಮ್ಗೆ ಅನ್ನಿಸ್ಬೋದು ಇದೇನು ದೊಡ್ಡ ವಿಚಾರ, ಈ ರೀತಿ ಗೊಬ್ಬರ ಗ್ಯಾಸ್ ನಮ್ಮ ಊರಲ್ಲಿ ನಾವು ನೋಡಿದ್ದೇವೆ ಅಂತ ಹೇಳಿ. ಆದರೆ ಈ ರೀತಿ ಗೊಬ್ಬರ ಗ್ಯಾಸ್ ನೋಡಿರ್ತೀರಿ. ಆದರೆ ನಮ್ಮ ದಕ್ಷಿಣ ಕನ್ನಡ ಅಥವಾ ಉಡುಪಿ ಕರಾವಳಿ ಭಾಗದಲ್ಲಿ ಒಂದು ಹೊಸ ಪ್ರಯೋಗವನ್ನು ಮಾಡಿರುವಂಥ ಒಂದು ಗೊಬ್ಬರ ಗ್ಯಾಸ್. ಅಂದರೆ ಗೊಬ್ಬರ ಗ್ಯಾಸಲ್ಲಿ ಮೀಥೇನ್ ಅನ್ನುವಂಥ ಅನಿಲ ಸಿಕ್ಸ್ಟಿ ಪರ್ಸೆಂಟ್ ಉಪಯೋಗ ಆಗುತ್ತೆ. ಉಳಿದಿರುವಂಥ ಮೀಥೇಲ್ ಅನಿಲವನ್ನು ಸೆಗಣಿಯಿಂದ ಎಕ್ಸ್ಟ್ರಾಕ್ಟ್ ಮಾಡುವಂಥ ಒಂದು ಸಿಸ್ಟಮ್ಸ್ ಇದು. ಇದು ಹೇಗೆ ಮಾಡಿದರು ಮತ್ತು ಇದರ ಉಪಯೋಗ ಏನು, ಇದರಿಂದ ಕೃಷಿಗಾಗುವ ಪರಿಣಾಮಗಳೇನು, ಅಥವಾ ಮನೆಗೆ ಆಗುವಂಥ ಗ್ಯಾಸ್ನ ಉತ್ಪಾದನೆ ಎಷ್ಟು ಹೆಚ್ಚಾಗ್ತದೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಈ ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿಯಲ್ಲಿ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ನರೇಶ್ ಜೊತೆ ಮಾತುಕತೆಯನ್ನು ಮಾಡೋಣ. ನರೇಶ್ ನಮಸ್ಕಾರ, ಹೇಗಿದ್ದೀರಿ?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಗೊಬ್ಬರ ಗ್ಯಾಸ್ ಮಾಡುವಂಥದ್ದು ಎಲ್ಲರೂ ಸಾಮಾನ್ಯ, ಆದರೆ ಈ ಪ್ರಯೋಗ ನಾನು ನೋಡಿದ್ದು ಫಸ್ಟ್ ಟೈಮ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಸಾಮಾನ್ಯ ಇರ್ಬೋದು ಸರ್.
ಹೇಗೆ ನೀವು ಈ ಸಿಸ್ಟಮ್ನ ಅಡಾಪ್ಟ್ ಮಾಡಿದ್ದೀರಿ?
ಇನ್ಫೋಸಿಸ್ ಕಂಪನಿಯವರು ಕೊಟ್ಟಿರುವಂತಹ ಸಿಸ್ಟಮೋ ಕಂಪನಿದು ಯೂನಿಟ್ ಇದು, ಗೋಬರ್ ಗ್ಯಾಸ್ ಇದು.
ಹಾಂ ಹಾಂ ಹಾಂ
ಇಲ್ಲಿ ಅದು ಮಾಮೂಲಿ ಗೊತ್ತಿರುವಂಥದ್ದು, ಮತ್ತೆ ಇದರ ಔಟ್ಪುಟ್ ಏನಿದೆ ಆ ಸಗಣಿ ಹೋಗುತ್ತೆ, ಆ ಕಡೆ ಹೋಗುತ್ತೆ.
ಹ್ಞೂ
ಅದನ್ನು ಏನು ಗೊಬ್ಬರ ಆಗಿ ಯೂಸ್ ಮಾಡೋ ಗೊಬ್ಬರಕ್ಕೆ ಯೂಸ್ ಮಾಡ್ತೀವಿ, ಅದೇನು ಮಾಡ್ಬೋದು. ಆದರೆ ಅದರಲ್ಲಿ ಏನು ಇದರಲ್ಲಿ ನಾವು ಸಗಣಿ ಹಾಕಿ ಇದರಲ್ಲಿ ಔಟ್ಪುಟ್ ಏನು ಬರುತ್ತೆ, ಗ್ಯಾಸ್ ಬಂದು ಉಳಿದಂಥ ಸ್ಲರಿ ಏನಿದೆಯಾ ಅದು ಹೊರಗೆ ಹೋಗುತ್ತೆ.
ಹಾಂ ಹ್ಞೂ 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 ಹೌದು.
ಆದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಿಥೇನ್ ಕಂಟೆಂಟ್ ಏನಿದೆ ಅದು ಹೋಗಿರಲ್ಲ.
ಹ್ಞೂ ಹಾಂ.
ಅದಕ್ಕೆ ಏನ್ ಮಾಡ್ಬೋದು ಅಂತ ನಾನು ಆಲೋಚನೆ ಮಾಡುವಾಗ ಅದು ನಾವು ಡೈರೆಕ್ಟ್ ಆಗಿ ತೋಟಕ್ಕೆ ಯೂಸ್ ಮಾಡ್ಲಿಕ್ಕೆ ಆಗಲ್ಲ ಅದನ್ನು.
ಹ್ಮ್. ಹಾ.
ಯಾಕಂತ ಹೇಳಿ ಮಿಥೇನ್ ಕಂಟೆಂಟ್ ಇರುತ್ತೆ, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಲಾಸ್ ಆಗಿರ್ಬೋದು ಇದರ ಮುಖಾಂತರ.
ಹೌದು.
ಆದ್ರೆ ಮತ್ತೆ ಫೋರ್ಟಿ ಪರ್ಸೆಂಟ್ ಇರ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್.
ಆ ಫೋರ್ಟಿ ಪರ್ಸೆಂಟ್ ಆ ಗ್ಯಾಸ್ ಅನ್ನು ತೆಗೆದ್ರೆ ಅದನ್ನು ಕೃಷಿಗೆ ನಾವು ಉಪಯೋಗ ಮಾಡ್ಬೋದು ಅಂತ ನಾವು ಏನು ಆಲೋಚನೆ ಬಂದಾಗ ಹೇಗೆ ಮಾಡ್ಬೋದು ಅಂತ ಹೇಳಿ ನಾನು ತುಮಕೂರಲ್ಲಿ ಒಂದು ಈ ಇಂಥ ಒಂದು ಸಿಸ್ಟಮ್ ಅನ್ನು ನೋಡಿದ್ದೆ.
ಹ್ಮ್. ಹ್ಮ್.
ಅದಕ್ಕೆ ನಾನು ವಿಸಿಟ್ ಮಾಡಿದಾಗ ನಾನು ಅದನ್ನು ಇಲ್ಲಿ ಕಾಪಿ ಮಾಡುವಂತ ಆಲೋಚನೆ ಮಾಡಿ ಮಾಡಿರುವಂಥದ್ದು.
ಹ್ಮ್. ಹ್ಮ್.
ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಈ ಈ ಯೂನಿಟ್ ಅಲ್ಲಿ ಈ ಬಲೂನ್ ಟೈಪ್ ಇದು ಏನ್ ಗೋಬರ್ ಯೂನಿಟ್ ಇದೆಯಾ, ಅದರ ಸ್ಲರಿ ಏನಿದೆಯಾ ಅದು ಈ ತೌಸಂಡ್ ಲೀಟರಿನ ಬ್ಯಾರಲ್ಗೆ ಕೌಚಿ ಹಾಕಿರುವಂಥದ್ದು ಇದನ್ನು.
ಹ್ಮ್. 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 ಹಾ.
ಅದು ಯೂನಿಟ್ ಅಲ್ಲಿ ಸ್ವಲ್ಪ ಒಳಗಡೆ ಎಲ್ಲ ಚೇಂಜಸ್ ಮಾಡಿದೀವಿ, ಇನ್ಪುಟ್ ಮತ್ತು ಔಟ್ಪುಟ್ ಅನ್ನು ಸ್ವಲ್ಪ ಚೇಂಜಸ್ ಮಾಡಿದೀವಿ.
ಹ್ಮ್.
ಮೂರು ಇಂಚಿನ ಪೈಪಿನ ಮುಖಾಂತರ ಒಂದು ತೌಸಂಡ್ ಲೀಟರ್ ಬ್ಯಾರಲ್ ಇಂದ ಇನ್ನೊಂದು ತೌಸಂಡ್ ಲೀಟರ್ ಬ್ಯಾರಲ್ಗೆ ಸೀರೀಸ್ ಆಗಿ, ಅದರಿಂದ ಥರ್ಡ್ ಒನ್ಗೆ ಸೀರೀಸ್ ಆಗಿ ನಾವು ಕನೆಕ್ಟ್ ಮಾಡಿರುವಂಥದ್ದು.
ಹ್ಮ್. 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 ಹ್ಮ್.
ಆದ್ರೆ ಅದರ ಗ್ಯಾಸ್ ಏನಿದೆಯಾ ಅದನ್ನು ಸೀರೀಸ್ ಆಗಿ ಒಂದೇ ಲೈನ್ ಅಲ್ಲಿ ಮನೆಗೆ ಹೋಗುವಾಗೆ ಕೊಟ್ಟಿದ್ದೀವಿ.
ಹ್ಮ್. ಹಾ. ಹಾ.
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಬಂದಂತ ಔಟ್ಪುಟ್ ಇದ್ದು ಸ್ಲರಿ ಏನಿದೆಯಾ, ನಾವು ಸ್ಲರಿಯನ್ನು ಮಿಕ್ಸ್ ಮಾಡುವಂಥದ್ದು ಒಂದೇ ಕಡೆ, ನಾವು ಎರಡು ಕಡೆ ಮಿಕ್ಸ್ ಮಾಡ್ಲಿಕ್ಕೆ ಇಲ್ಲ, ಒಂದೇ ಕಡೆ ಮಿಕ್ಸ್ ಮಾಡುವಂಥದ್ದು.
ಹಾ. ಹ್ಮ್. ಹೌದು. ಹೌದು.
ಆದ್ರೆ ಇದರಲ್ಲಿ ಇದರ ಮುಖಾಂತರ ಬಂದು ಅದು ಈ ಟ್ಯಾಂಕಿಗೆ ಬರುತ್ತೆ.
ಹಾ. ಹ್ಮ್. ಹ್ಮ್.
ಈ ಟ್ಯಾಂಕಿಯಿಂದ ಏನಿದೆಯಾ ಗ್ಯಾಸ್ ಅದನ್ನು ಸ್ವಲ್ಪ ಅದು ಔಟ್ಪುಟ್ ಅಲ್ಲಿ ಆ ಆ ಲೈನ್ ಅಲ್ಲಿ ಕೊಟ್ಟು, ಅದರ ನಂತರ ಸ್ಲರಿ ಏನಿದೆಯಾ ಈ ಟ್ಯಾಂಕಿನ ಬಾಟಮ್ ಅಲ್ಲಿ ಬಾಟಮ್ ಇಂದ ಇನ್ನೊಂದು ಟ್ಯಾಂಕಿಗೆ ಹೋಗುತ್ತೆ.
ಹ್ಮ್. ಹ್ಮ್.
ಆ ಟ್ಯಾಂಕಿಂದ ಗ್ಯಾಸ್ ಮತ್ತೆ ಜನರೇಟ್ ಆಗುತ್ತೆ.
ಹ್ಮ್.
ಅದರಲ್ಲಿ ಏನ್ ಕಂಟೆಂಟ್ ಉಳಿದಿರುತ್ತೆ ಗ್ಯಾಸ್ ಇದು ಮಿಥೇನ್, ಅದು ಆ ಪೈಪಿನ ಮುಖಾಂತರ ಮತ್ತೆ ಸೇಮ್ ಕನ್ ಅದಕ್ಕೆ ಕನೆಕ್ಟ್ ಆಗುತ್ತೆ.
ಹ್ಮ್.
ಸ್ಲರಿ ಮಾತ್ರ ಅದೇ ತರ ಸೀರೀಸ್ ಆಗಿ ಇನ್ನೊಂದು ಥರ್ಡ್ ಒನ್ ಟ್ಯಾಂಕಿಗೆ ಬರುತ್ತೆ.
ಹ್ಮ್. ಹ್ಮ್.
ಈಗ ನಾವು ನಾರ್ಮಲ್ ಆಗಿ ಆಲೋಚನೆ ಮಾಡ್ಬೋದು, ಗೋಬರ್ ಗ್ಯಾಸ್ ಒಂದು ಸಾರಿ ಒಂದು ಯೂನಿಟ್ ಇಂದ ಬಂದ ಮೇಲೆ ಸ್ಲರಿಯನ್ನು ನಾವು ಕೃಷಿಗೆ ಯೂಸ್ ಮಾಡ್ಬೋದು ಅಂತ ಬರ್ಬೋದು ನಮ್ಗೆ.
ಹ್ಮ್.
ಆದ್ರೆ ಅದ್ರಲ್ಲಿ ಇನ್ನೂ ಗ್ಯಾಸ್ ತುಂಬಾ ಉಳ್ದಿರುತ್ತೆ ಅಂತ ಹೇಳೋದಕ್ಕೆ ಸಾಕ್ಷಿ ನೋಡಿ.
ಹ್ಮ್. ಹ್ಮ್.
ನೋಡಿ ಬಂದಂತ ಯೂನಿಟ್ ಇದಕ್ಕೆ ಸ್ಲರಿ ಬಂದಿದೆ ಈಗ, ಅದು ಯೂಸ್ ಆದಂತ ಸ್ಲರಿ ಇದಕ್ಕೆ ಬಂದಿರುವಂತದ್ದು.
ಹ್ಮ್. ಹಾ.
ಆ ಅಡಿಯಲ್ಲಿ ಈ ಟ್ಯಾಂಕಿನ ಬಾಟಮ್ ಇಂದ ಕೊಟ್ಟಿದ್ದೀವಿ, ಈ ಟ್ಯಾಂಕ್ ಅನ್ನು ಕೌಚಿ ಹಾಕಿದೀವಿ ನಾವು.
ಹ್ಮ್.
ನೋಡಿ ಇದರ ಮುಖಾಂತರ ನೋಡಿ ಇದರ ಔಟ್ಪುಟ್ ಅಲ್ಲಿ ಗ್ಯಾಸ್ ಬರ್ತದೆ.
ಹ್ಮ್.
ಇದಕ್ಕೆ ನಾವು ಒಂದು ಬಾಲ್ ಅಲ್ಲಿ ಫಿಟ್ ಮಾಡಿದೀವಿ, ಸಣ್ಣ drip pipe sixteen M M pipe ಇಂದ, ಲ್ಯಾಟ್ರಲ್ ಪೈಪ್ ಇಂದ.
ಹೌದು. ಹ್ಮ್.
ಇಲ್ಲಿ ನೋಡಿ ಇದು ಗ್ಯಾಸ್ ತುಂಬಿದೆ ಅಂತ ಹೇಳೋದಕ್ಕೆ ನೋಡಿ ನಾನು ಓಪನ್ ಮಾಡ್ತೀನಿ,
ಹ್ಮ್. ಹ್ಮ್.
ಶಬ್ದ ನೋಡಿ, ನೋಡಿ ಎಷ್ಟು ಪ್ರೆಷರ್ ಅಲ್ಲಿ ಇದೆ ನೋಡಿ, ಪ್ರೆಷರ್ ನೋಡಿ ತುಂಬಾ ಪ್ರೆಷರ್ ಇದೆ.
ಹ್ಮ್. ಹೌದು. ಹ್ಮ್.
ಈ ತರ ಇದು ಆಕ್ಚುಲಿ ಏನಾಗುವಂಥದ್ದು, ಲಾಸ್ ಆಗುವಂಥದ್ದು.
ಹ್ಮ್. ವೇಸ್ಟ್ ಆಗುತ್ತೆ.
ನಾನು ಮಾಡಿರುವಂಥದ್ದು ಈ ಗ್ಯಾಸ್ ಅನ್ನೇ ಪಡಿಬೇಕು ಅಂತ ಉದ್ದೇಶದಿಂದ ಮಾಡಿರುವುದಲ್ಲ.
ಹ್ಮ್.
ನನಗೆ ಇದರಿಂದ ಬರುವಂತ ಸ್ಲರಿಯನ್ನು ನಾನು ಡೈರೆಕ್ಟ್ ಆಗಿ ಕೃಷಿಗೆ ಯೂಸ್ ಮಾಡುವಾಗಿರ್ಬೇಕು, ಅಥವಾ ಇದರಿಂದ ಬರುವಂತ ಸ್ಲರಿಗೆ ಡೈರೆಕ್ಟ್ ಆಗಿ ಎರೆಹುಳ ಬರುವಂತಿರ್ಬೇಕು, ಆ ಅಟ್ರಾಕ್ಟ್ ಮಾಡ್ಬೇಕು ಅದು.
ಹ್ಮ್. ಹ್ಮ್. ಅಟ್ರಾಕ್ಟ್ ಆಗುವ. ಹ್ಮ್.
ಇಲ್ಲ ಅಂತ ಹೇಳಿದ್ರೆ ನಾವು ಬರುವ ನಾವು ಬಿಡುವಂತ ಏನು ಸ್ಲರಿ ಇದೆಯಾ ಅದಕ್ಕೆ ಎರೆಹುಳ ಬರುದಿಲ್ಲ.
ಹ್ಮ್. ಹ್ಮ್.
ಯಾಕೆಂತ ಹೇಳಿದ್ರೆ ಅದು ಮಿಥೇನ್ ಕಂಟೆಂಟ್ ಯಾವಾಗ ಝೀರೋ ಆಗುದಿಲ್ವಾ ಅಲ್ಲಿ ತನಕ ಎರೆಹುಳ ಬರುದಿಲ್ಲ.
ಹ್ಮ್.
ಅದಕ್ಕೆ ಎರೆಹುಳ ಬರ್ಬೇಕಾ, ನಾವು ಡೈರೆಕ್ಟ್ ಆಗಿ ಇಮಿಡಿಯೇಟ್ ಆಗಿ ನಮ್ಗೆ ಬರ್ಬೇಕು ಅಂತ ಹೇಳಿದ್ರೆ ಇಂಥ ಕಣ್ ಇಂಥ ಒಂದು ಸಿಸ್ಟಮ್ ಮುಖಾಂತರ ನಾವು ಮಿಥೇನ್ ಕಂಟೆಂಟ್ ಅನ್ನು ರಿಲೀಸ್ ಮಾಡಿ ನಾವು ಅದನ್ನು ಅದರಿಂದ ಬರುವಂತ ನೋಡಿ, ಈ ಯೂನಿಟ್ ಇಂದ ಸೆಕೆಂಡ್ ಯೂನಿಟ್ಗೆ ಬಂದಿದೆ, ಸೆಕೆಂಡ್ ಯೂನಿಟ್ ಇಂದ ಥರ್ಡ್ ಯೂನಿಟ್ಗೆ ಬಂದಿದೆ.
ಹ್ಮ್. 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 ಹ್ಮ್.
ಇದರ ಮುಖಾಂತರ ನೋಡಿ, ನಾನೀಗ ಇನ್ನು ಇದು ಟೆಸ್ಟಿಂಗ್ ಮಾಡೆಲ್ ಇದೆ, ಇನ್ನು ಟೆಸ್ಟಿಂಗ್ ಮಾಡೆಲ್ ಇದೆ.
ಹ್ಮ್. ಹಾ.
ಇದರ ಔಟ್ಪುಟ್ ಅಲ್ಲಿ ಏನು ಸ್ಲರಿ ಬರುತ್ತಾ, ಅಲ್ಲಿ ನಾವೊಂದು ಗೊಬ್ಬರ ಗು- ಗುಂಡಿ ಮಾಡಿದೀವಿ, ಅದಕ್ಕೆ ಈ ಸ್ಲರಿ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಅಲ್ಲಿ ಕೂಡ ಒಂದು ಟೆನ್ ಪರ್ಸೆಂಟ್ ಗ್ಯಾಸ್ ಉಳಿಬೋದು, ಇನ್ನು ಇರ್ಬೋದು.
ಹೌದು. ಹ್ಮ್.
ಅದು ಇನ್ನೂ ಇನ್ನೊಂದು ಇಂಥ ಸಿಸ್ಟಮ್ ಅನ್ನು ಸೀರೀಸ್ ಆಗಿ ಒಂದೆರಡು ಇನ್ನು ಕನೆಕ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಜೀರೋ ಆಗ್ಬೋದು.
ಹ್ಮ್.
ಆದ್ರೆ ಆಲ್ಮೋಸ್ಟ್ ನಮಗೆ ಇಮಿಡಿಯೇಟ್ ಆಗಿ ಆ ಎರೆಹುಳಕ್ಕೆ ಅಥವಾ ಹತ್ತು ಅಂತ ಏನು ಹೇಳ್ತೀವ ಅದಕ್ಕೆ ಆ, ಒಂದು ಇಮಿಡಿಯೇಟ್ ಆಗಿ ಕೆಲಸ ಮಾಡಲಿಕ್ಕೆ ಅಥವಾ ನಮಗೆ ಕೃಷಿಗೆ ಯೋಗ್ಯವಾದ ಸ್ಲರಿ ಸಿಗ್ಲಿಕ್ಕೆ ಇದೊಂದು ಯೂಸ್ಫುಲ್ ಆಗ್ಬೋದು ಅಂತ ನಾನು ಈ ತರ ಮಾಡಿರುವಂತದ್ದು.
ಹೌದು. ಹ್ಮ್. ಕರೆಕ್ಟ್. ಹಾ.
ಎಲ್ ಪಿ ಜಿಯನ್ನು ನಂಬುವಂಥದ್ದು ನಾವು ಬಿಟ್ಟಿದ್ದೀವಿ ಅಷ್ಟೇ.
ಫುಲ್ಲಿಗೆ ಎಲ್ ಪಿ ಜಿ ಏನೂ ಇಲ್ಲ.
ಆ ಎಲ್ ಪಿ ಜಿ ಅವಶ್ಯಕತೆ ನಮಗಿಲ್ಲ.
ಹಾ.
ಮತ್ತೆ ಅನ್ಲಿಮಿಟೆಡ್ ನಮಗೆ ಬಯೋಗ್ಯಾಸ್ ಅಥವಾ ಗೋಬರ್ ಗ್ಯಾಸ್ ಸಿಗ್ತಾ ಇದೆ ನಮಗೆ.
ಸಿಗ್ತದೆ. ಹಾ, ನೋಡಿ ಇಲ್ಲಿ ಬಂದಿದೆ ಸ್ನೇಹಿತರೆ, ಸ್ಲರಿಯಿಂದ ಬಂದಿರುವಂಥದ್ದು. ಇದಕ್ಕೆ ಒಂದು ಓಪನ್ ಸೆಟ್ ಮಾಡಿದಿರಲ್ಲ.
ಹಾ, ಇದು ಆದಷ್ಟು ನೆಲದ ಮೇಲೆನೆ ಇದ್ರೆ, ಅಂದ್ರೆ ಆ, ಏನು ನೆಲದ ಅಡಿಯಲ್ಲಿದ್ರೆ ಅದು ನೀರಿನ ಕೊರತೆ ಇದ್ರೆ ಎಲ್ಲ ಸಮಸ್ಯೆ ಆಗ್ಬೋದು.
ಹಾ. ಹಾ.
ಅಂದ್ರೆ ಈ ಎರೆಹುಳಕ್ಕೆ ಬರ್ಲಿಕ್ಕೆ ಕಷ್ಟ ಆಗ್ಬೋದು.
ಹಾ.
ಇದ್ರ ಈ ತರ ಓಪನ್ ಆಗಿ ಕೊಟ್ರೆ ನೋಡಿ, ಅಲ್ಲಿ ಸ್ವಲ್ಪ ಹುಲ್ಲು ಕೂಡ ಇದೆ, ಅಲ್ಲಿ ಇದ್ದ ಎರೆಹುಳಕ್ಕೆ ಬಂದು ಈ ಇನ್ನು ಕಂಟೆಂಟ್ ಅನ್ನು ಇನ್ನು ಇನ್ನು ಗೊಬ್ಬರವಾಗಿ ಕನ್ವರ್ಟ್ ಮಾಡ್ಲಿಕ್ಕೆ ಸುಲಭ ಆಗುತ್ತೆ.
ಹ್ಮ್. ಹೌದು. ಹ್ಮ್.
ಅದು ಇಮಿಡಿಯೇಟ್ ಆಗಿ ಬರ್ತದೆ.
ಹಾ ಹಾ ಹಾ.
ಇದು ಸ್ವಲ್ಪ ನೀರು ಏನಿದೆ ಅಂತ ಹೇಳಿದ್ರೆ ಅದಕ್ಕೆ ನೀವು ಮಳೆ ಬರ್ತದೆ, ಇವಾಗ ಈಗ ಮಳೆ ತುಂಬಾ ಇದೆ, ಹಾಗೆ ಸ್ವಲ್ಪ ನೀರಿದೆ, ಇಲ್ಲಿ ಇಮಿಡಿಯೇಟ್ ಡ್ರೈ ಆಗುತ್ತೆ ಇದು.
ಹಾ. ಹಾ, ಎಷ್ಟು ಟೈಮ್ ಆಯ್ತು ಇದು ಮಾಡಿ?
ಈಗ ಒನ್ ಮಂತ್ ಆಗ್ತಾ ಬಂತು ಸರ್.
ಒಂದು ತಿಂಗಳಾಯ್ತು.
ಹಾ ಹಾ ಚೆನ್ನಾಗಿದೆ ಸರ್.
ಹೇಗಿದೆ ರಿಸಲ್ಟ್? ಹಾಂ ಹಾಂ ಹಾಂ.
ಹೌದು, ಗ್ಯಾಸ್ ಅನ್ಲಿಮಿಟೆಡ್ ಇದೆ ಸರ್.
ಅಲ್ಲ, ಗ್ಯಾಸ್ ಎಲ್ಲ? ಅಲ್ಲ, ಬೇಕಾದಷ್ಟು.
ಹಾಂ ಅಲ್ಲಿ ಹಾಂ ಬೇಕಾದಷ್ಟಿದೆ ಸರ್.
ಹಾಂ ಹಾಂ.
ನಮಗೆ ಫಸ್ಟ್ ಯೂನಿಟಲ್ಲೇ ಗ್ಯಾಸ್ ಅನ್ಲಿಮಿಟೆಡ್ ಇದೆ, ಇದರಲ್ಲಿ ಕೂಡ ಈಗ ಸಿಗ್ತಾ ಇದೆ, ಚೆನ್ನಾಗಿದೆ.
ಹಾಂ. ಅಲ್ಲ.
ಆದರೆ ಗ್ಯಾಸಿಗಿಂತಲೂ ಈ ಸೆಕೆಂಡ್ ಯೂನಿಟ್ ಏನಿದೆಯಾ ಅದನ್ನು ಬರೀ ಗ್ಯಾಸಿಗೆ ಅಂತ ಮಾಡಿದರೆ ಅಷ್ಟು ಅನುಕೂಲ ಅಂತ ಅಲ್ಲ ಅಂತ ಹೇಳ್ತೀನಿ ನಾನು.
ಹಾಂ. ಹಾಂ.
ಆದರೆ ಇದು ಯಾರು ಕೃಷಿಕರು ಸ್ಲರಿಯನ್ನು ಡೈರೆಕ್ಟಾಗಿ ನಾನು ತೋಟಕ್ಕೆ ಯೂಸ್ ಮಾಡ್ಬೋದು ಅಂತ ಯಾರಿಗೆ ಇದೆಯಾ ಅಂಥವ್ರು ಇದನ್ನು ಮಾಡಿದರೆ ಸ್ಲರಿ ಯೂಸ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ. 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 Correct correct.
ಹಾಗೆ ಸರ್,
ಇಲ್ಲದಿದ್ರೆ ಏನಾದರೂ ನೇರ ಹಾಕಿದ್ರೆ ಏನಾದ್ರು ಪರಿಣಾಮ ಆಗಿದೆ ನಿಮ್ಗೇನಾಗಿದೆ?
ಕಣ್ ತುಂಬ ಆಗಿದೆ ಸರ್.
ಹೌದು.
ನಮಗೆ ಒಂದು ಎರಡು ಮೂರು ವರ್ಷ ನಾವು ಸಗಣಿಯನ್ನು ಡೈರೆಕ್ಟ್ ಆಗಿ ಎರಡು ಗೋ- ಗ- ಅಡಿಕೆ ಗಿಡದ ಮದ್- ಮಧ್ಯೆಗೆ ಹೋಗಿ ಹಾಕ್ತಿದ್ವಿ.
ಹಾಂ. ಹಾಂ.
ಅದರಿಂದ ಎಲೆ ಚುಕ್ಕಿ ರೋಗ ಎಲ್ಲ ಬಂದು ತುಂಬಾ ನಮಗೆ ಸಮಸ್ಯೆ ಆಗಿದೆ.
ಹಾಂ. ಅಲ್ಲ.
ಹಾ, ತುಂಬಾ ಸಮಸ್ಯೆ ಆಗಿದೆ ಸರ್.
ಹಾಂ ಹಾಂ ಹಾಂ. ಅದು ಯಾರಾದರೂ ಹೇಳಿದಿರಾ ನೀವು ಕೇಳಿದಾಗ ಆ ರೀತಿ?
ಅದರಿಂದ ಹಾ ಹೇಳಿದ್ರು ಸರ್. ನಾನು ಇದರ ಬಗ್ಗೆ ನಾನು ಕೆಲವು ಸೈಂಟಿಸ್ಟ್ಗಳನ್ನು ಭೇಟಿ ಮಾಡಿದಾಗ ಅವರು ಹೇಳಿದ್ರು ಈ ತರ ಹಾಕ್ಬಾರ್ದು, ಅದರಲ್ಲಿ ತುಂಬಾ ಅದು ಖಾರ ಇರುತ್ತೆ, ಅದರಿಂದಾಗಿ ಅದು ಬೇರಿಗೆಲ್ಲ ಪೆಟ್ಟಾಗುತ್ತೆ, ಇದು ಮಾಡಬಾರ್ದು ಅಂತ ಹೇಳಿದ್ರು.
ಹಾಂ. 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 ಹಾಂ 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 ಹಾಂ. ಹಾಂ.
ಅದಕ್ಕೋಸ್ಕರ ನಾನು ಈ ತರ ಮಾಡಿರುವಂಥದ್ದು ಸರ್.
ಹಾಂ. ಈಗ ಹುಲ್ಲು ಎಲ್ಲ ಉಳಿದದ್ದೆಲ್ಲ ಈ ರೀತಿ ಗೊಬ್ಬರ ಮಾಡ್ತೀರಲ್ಲ, ಇದ್ರ ಅದರ ಎರೆಹುಳು ಬಂದಿದಾ?
ಹಾ ಹೌದು. ಹಾ ಎರಡು ಇದೆ ಸರ್. ನೋಡಿ, ಇದು ನ್ಯಾಚುರಲ್ ಆಗಿ ನಮ್ಮ ಅಜ್ಜನ ಕಾಲದಿಂದ ಇರುವಂತ ಕೆರೆ ಇದು.
ಹಾಂ.
ತುಂಬಾ ಇತಿಹಾಸ ಇದೆ ಇದು ಇದಕ್ಕೆ, ಈ ಕೆರೆಗೆ.
ಹಾಂ. ಹಾಂ.
ಇದು ಆಕ್ಚುಲಿ ಒಂದು ಸ್ಟೋರೇಜ್ ಟ್ಯಾಂಕ್ ತರ ಅಷ್ಟೇ.
ಹಾಂ.
ಇದು ಸ್ಟೋರೇಜ್ ಟ್ಯಾಂಕ್ ತರ.
ಹಾಂ.
ಆಕ್ಚುಲಿ ಹೊರತೆ ಇರುವಂತದ್ದು ಇಲ್ಲಿ.
ಹಾಂ.
ಇದು ಬೇರಿನ ಮತ್ತೆ ಈ ಕಲ್ಲಿನ ಅಡಿಯಿಂದ ಬರುವಂತ ಒಸರು ಇದು ಹೊರತೆ ಅಂತ ಹೇಳ್ಬೋದು.
ಹಾಂ. ಹಾಂ.
ಇದು ಇನ್ನು ಬೇಸಿಗೆ ಕಾಲಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ತುಂಬಾ ನಮ್ಗೆ ಕಾಣುತ್ತೆ ಚೆನ್ನಾಗಿ.
ಹಾಂ. ಹಾಂ.
ಇಲ್ಲಿ ನೋಡಿ, ಬೇರಿಂದ ಇಳಿಯುವುದು ನಿಮಗೆ ನೀರು ಕಾಣುತ್ತೆ.
ಹಾಂ.
ಅದು ಈಗ ಅನಿಸ್ಬೋದು ಮಳೆಗಾಲ ನಾರ್ಮಲ್ ಎಲ್ಲ ಕಡೆ ಇರುತ್ತೆ ಅಂತ, ಅಲ್ಲ ಅದು.
ಹಾ ಹಾ.
ಇದು ನೀವು ಬೇಸಿಗೆ ನಾಡಿದ್ದು ಏಪ್ರಿಲ್ ಮೇಗೆ ಬಂದ್ರು ಕೂಡ ಇದರಲ್ಲಿ ಇದೇ ತರ ಇರುತ್ತೆ.
ಹಾ. ಅಲ್ಲ,
ಮೀನು ಕೂಡ ಸಿಕ್ಕಾಪಟ್ಟೆ ಇರುತ್ತೆ ಇದರಲ್ಲಿ.
ಹಾ.
ಇದರಲ್ಲಿ ತುಂಬಾ ಬಗೆಯ ಮೀನಿದೆ.
ಹ್ಮ್.
ಅದೀಗ ಸ್ವಲ್ಪ ಅಡಿಗೆ ಹೋಗಿರುತ್ತೆ, ಮತ್ತೆ ಬರುತ್ತೆ, ಮಧ್ಯಾಹ್ನ ಟೈಮಲ್ಲಿ ಬರುತ್ತೆ
ಅಂದ್ರೆ ಇದು ಎಷ್ಟು ವರ್ಷದಿಂದ ಇದೆ ಇದು?
ಸರ್. ಇದು ನಮ್ಮ ಆ ತಲೆ ತಲಾಂತರ ಅಂತ ಹೇಳ್ಬೋದು ಸರ್.
ತಲೆ ತಲಾಂತರ.
ನಮ್ಮ ಅಜ್ಜನ ಕಾಲದಿಂದಲೂ ಇರುವಂತ ಇದು ತುಂಬಾ ಇಲ್ಲಿ age more than eighty five age ಅವರು ಕೂಡ ಇದರ ಕತೆ ಹೇಳ್ತಾರೆ.
ಹಾ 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 ಹಾ. ಅಲ್ಲ, ಹೋ ಹೋ.
ಹಾ, ಇದಕ್ಕೆ ತುಂಬಾ ಈ ಗ್ರಾಮ ದೇವಸ್ಥಾನಕ್ಕೂ ಇದಕ್ಕೆ ಸ್ವಲ್ಪ ಇತಿಹಾಸ ಇದೆ.
ಹಾ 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 ಹಾ.
ಹಾಗೆ ಸರ್, ಹಾಗೆ ಇದು ಒಂದು ಒಳ್ಳೆಯ ಒಂದು ಒಂದು ಧಾರ್ಮಿಕ ಒಂದು ಒಂದು ಇದಕ್ಕೂ ಹೇಳಿದ್ರು ಧಾರ್ಮಿಕ ಒಂದು ಶ್ರದ್ಧೆಗೆ ಒಂದು ಒಂದು ಒಳ್ಳೆಯ ಒಂದು ಹೆಸರಿರುವಂತ ಕೆರೆ ಅಂತ ಹೇಳ್ಬೋದು.
ಕರೆಕ್ಟ್. ಈಗ ಹಾ.
ಮತ್ತೆ ಪ್ರಕೃತಿಗೆ ಕೂಡ ಒಂದು ಎಲ್ಲರೂ ನೋಡಿ ಸರ್, ಸುತ್ತ ಇರುವಂತದ್ದು ಕಾಡು, ಅದರ ನಡುವೆ ಒಂದು ಇಳಿಯುವಂತ ನೀರು, ಏನು ನಾವು ಬಿಸ್ಲರಿ ಅಂತ ಹೇಳ್ತೀವ ಅದಕ್ಕಿಂತ ನ್ಯಾಚುರಲ್ ಕಂಟೆಂಟ್ ಚೆನ್ನಾಗಿದೆ ಸರ್ ಇದರಲ್ಲಿ.
ಹೌದು. ಹ್ಮ್. ಹ್ಮ್. ಹೌದು ಹೌದು ಹೌದು.
ಹೌದೌದು ಹೌದು
ಕರೆಕ್ಟ್. ಈಗ ಮೇ ಅಲ್ಲಿ ಫುಲ್ಲು ನೀರು ಖಾಲಿ ಆಗ್ತದೆ ಎಲ್ಲ ಕಡೆ.
ಹೌದು, ಇದರಲ್ಲಿ ಹೀಗೆ ಇರುತ್ತೆ ಸರ್.
ಆ ಟೈಮಲ್ಲಿ ಇದರಲ್ಲಿ ಇರ್ತದೆ ಅಂತ ಹೇಳ್ತೀರಿ. ಅಂದ್ರೆ ನಿಮ್ಗೆ ಕುಡಿಲಿಕ್ಕೆ ಇದೇ ನೀರಾ?
ಹಾ, ಎಲ್ಲ ನಾವು ಇದೇನು ಯೂಸ್ ಮಾಡೋದು ಸರ್.
ಹೌದಲ್ಲ.
ಹೌದೌದೌದು
ಈಗ ಇದಕ್ಕೆ ಮೋಟ್ರ್ ಇಟ್ಟಿದ್ದೀರಲ್ಲ ಇಷ್ಟು ಸಣ್ಣ ಜಾಗಕ್ಕೆ ಮೋಟ್ರು?
ಸರ್. ಸರ್ ಇದರ ಮೋಟ್ರ್ ಏನಂತ ಹೇಳಿದ್ರೆ ಅದು ಯಾಕೆ ಇಟ್ಟದ್ದು ಅಂತ ಹೇಳಿದ್ರೆ, ಇದು ನಿಮ್ಗೆ ಏನು ಬೋರ್ವೆಲ್ ತರ ಇದು ಐದು ಎಚ್ ಪಿ ಆರ್ ಎಚ್ ಪಿ ನೀರಲ್ಲ ಇದು.
ಹಾ. ಹಾ.
ಇದು ಕಂಟಿನ್ಯೂಸ್ ಆಗಿ ಸಣ್ಣ ಪ್ರಮಾಣದಲ್ಲಿ ಒಂದು ಇಷ್ಟೇ ಸರ್, ಒಂದು ನಮ್ಮ ದೊಡ್ಡ ಬೆರಳಷ್ಟು ಇರುವಂತ ಒಂದು ಮೇ ಏಪ್ರಿಲ್ ಮೇ ಅಲ್ಲೆಲ್ಲ ಒಂದು ನಮ್ಮ ಎರಡು ಬೆರ ಬೆರಳು ಸೇರಿಸಿದ್ರೆ ಎಷ್ಟಾಗುತ್ತಾ ಅಷ್ಟು ದಪ್ಪದ್ದು ಏನು ಹೊರತಿದೆಯಾ ಅದು ಕಂಟಿನ್ಯೂಸ್ ಆಗಿ ನಮ್ಗೆ ಸಿಗುತ್ತೆ.
ಹಾ. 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 ಹಾ.
ಅದು ಬೇರಿಂದ ಇಳಿತಾನೆ ಇರುತ್ತೆ, ಸ್ವಲ್ಪ ಅಡಿಯಿಂದ ಕೂಡ ಅದು ಸುರಂಗ ಇದೆ ಒಳಗಡೆ, ಆ ಸುರಂಗದಿಂದ ಕೂಡ ಬರ್ತಾ ಇರುತ್ತೆ.
ಹಾ ಹಾ ಹಾ. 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 ಹೋ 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 ಹೋ.
ಆದ್ರಿಂದಾಗಿ ಇದು ಅದು ಅದು ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ ಸರ್.
ಇದು ಇಲ್ಲಿ ಇಲ್ಲಿಂದ ಎಲ್ಲಿಗೆ ಹೋಗಿದೆ ಇದು ಈ ಕಡೆಗೆ?
ಯಾಕಂತ ಹೇಳಿದ್ರೆ ನಮ್ಗೆ ಕೈ ಹಾಕುದಿಲ್ಲ, ಎಟಕುದಿಲ್ಲ ಆ ಕಡೆ.
ಹೌದಾ, ಅಷ್ಟು ಸೊರಂಗ ಉಂಟಾ?
ಆ ಅಷ್ಟು ತುಂಬಾ ಹಳೆ. ನಾವು ಅದನ್ನು ವರ್ಷದಲ್ಲಿ ಒಂದ್ ಎರಡು ಮೂರು ಸಾರಿ ಕ್ಲೀನ್ ಮಾಡ್ತೀವಿ.
ಹಾ.
ಈಗ ಒಂದೊಂದು ಎರಡು ತಿಂಗಳ ಹಿಂದೆ ಕ್ಲೀನ್ ಮಾಡಿದ್ವಿ, ಮತ್ತೆ ನೋಡಿ ಇದೇ ತರ ಸ್ವಲ್ಪ ಮಳೆ ಜಾಸ್ತಿ ಆಗಿ ಸ್ವಲ್ಪ ಕೆಸು ಕೆಸರು ತರ ಕಾಣ್ತಾ ಇದೆ ಹಾಗೆ.
ಹಾ. ಹೌದು. ಆದರೂ ಸೂಪರ್ ನೀರು ಇಳಿದಿದೆಲ್ಲ ನೋಡಿ ಸರ್.
ಹೌದು ಸರ್, ಹೌದು
ಪ್ರಕೃತಿಯ ಮಧ್ಯದಲ್ಲಿರುವಂಥ ಒಂದು ನೀರು, ಅದರೊಟ್ಟಿಗೆ ಒಂದು ಸೂಪರ್ ಆಗಿರುವಂಥ ಒಂದು ಗ್ಯಾಸ್ನ ಸಿಸ್ಟಮ್ನ ನೀವು ತೋರಿಸಿದ್ರಿ.
ಹೌದು ಸರ್.
ಏನು ಅನ್ಸುತ್ತೆ ಆ ಗ್ಯಾಸ್ನ ಬಗ್ಗೆ ನಿಮಗೆ ಫೈನಲಿ ಆಗಿ?
ಸರ್ ಅದು ಈ ನಾನು ಆಗ್ಲೇ ಹೇಳಿದಾಗೆ ಯಾರು ಆ ಈ ಸೆಕೆಂಡ್ ಯೂನಿಟ್ ಏನಿದೆಯಾ ಆ ಬ್ಯಾರಲ್ ಅಲ್ಲಿ ಮಾಡಿರುವಂಥದ್ದು, ಆ ಸ್ಲರಿಯನ್ನು ಕೃಷಿಗೆ ಯೂಸ್ ಮಾಡಲಿಕ್ಕೆ ಗಾಗಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಿಥೇನ್ ಕಂಟೆಂಟ್ ಅನ್ನು ತೆಗಿಲಿಕ್ಕೋಸ್ಕರ ಅದನ್ನು ಯೂಸ್ ಮಾಡುದಿದ್ರೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗ್ಬೋದು.
ಹ್ಮ್. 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 ಹ್ಮ್.
ಬರೀ ಗ್ಯಾಸಿಗಿಂತ ಯಾರು ಅದನ್ನು ಮಾಡುವಂಥದ್ದು ಅಷ್ಟು ನನಗೆ ಸರಿ ಕಾಣ್ತಾ ಇಲ್ಲ.
ಹ್ಮ್.
ನಾನು ಇನ್ನೂ ಅದರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀನಿ, ಇನ್ನೂ ಟೆಸ್ಟಿಂಗ್ ಮೋಡಲ್ ಇದೆ.
ಹ್ಮ್. ಹ್ಮ್.
ಆದ್ರೆ ಅಂಥದ್ದನ್ನು ಅದರಲ್ಲಿ ಗ್ಯಾಸ್ ಬರುದಿಲ್ಲ ಅಂತಲ್ಲ, ನೀವು ನೋಡಿದಿರಿ ಆಲ್ರೆಡಿ ಗ್ಯಾಸ್ ಬರ್ತದೆ.
ಹ್ಮ್. ಹೌದು ಹೌದು ಹೌದು.
ಆದ್ರೆ ಏನು ಅಂತ ಹೇಳಿದ್ರೆ ಅದು ಇನ್ನೂ ನಾನು ಸ್ವಲ್ಪ ಅದರಲ್ಲಿ ಸ್ವಲ್ಪ ಇನ್ನೂ ಚೇಂಜಸ್ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್.
ಅದರಿಂದಾಗಿ ಸ್ವಲ್ಪ ಅದನ್ನು ಆಲೋಚನೆ ಮಾಡಿ, ನೀವು ಕೂಡ ಮಾಡ್ಬೇಕು ಅಂತಿದ್ರೆ ಆಲೋಚನೆ ಮಾಡಿ.
ಕರೆಕ್ಟ್.
ಕೃಷಿಗೆ ನಾನು ಆ, ಈ ದನದಿಂದ ಇನ್ಕಮ್ ಅನ್ನು ಪಡಿಬೇಕು ಅಂತಿದ್ರೆ ಬರೀ ಹಾಲಿಂದ ಮಾತ್ರ ಅಲ್ಲ, ಅದರಿಂದ ಬರುವಂತ ಸೆಗಣಿಯಿಂದ ಗ್ಯಾಸ್ ಅನ್ಲಿಮಿಟೆಡ್ ಆಗಿ ನಮ್ಗೆ ಸಿಗುತ್ತೆ.
ಹ್ಮ್. ಹ್ಮ್.
ಮತ್ತೆ ಅದು ನಿಜವಾಗಿ ನೋಡ್ಬೇಕಾದ್ರೆ ಈ ಎಲ್ ಪಿ ಜಿ ಗ್ಯಾಸಿಗಿಂತ ಈ ಕಟ್ಟಿಗೆಯಿಂದ ಉರಿಯುವಂತ ಗ್ಯಾಸ್ ಫಸ್ಟ್ ಫಸ್ಟ್ ಅದಕ್ಕೆ ಪ್ರಿಫರೆನ್ಸ್ ಕೊಡ್ತಾರೆ.
ಹ್ಮ್. ಹ್ಮ್.
ಸೆಕೆಂಡ್ ಬಂದ್ಬಿಟ್ಟು ಗೋಬರ್ ಗ್ಯಾಸ್, ಥರ್ಡ್ ಬಂದ್ಬಿಟ್ಟು ಇರುವಂತದ್ದು ಎಲ್ ಪಿ ಜಿ ಇರುವಂತದ್ದು.
ಹ್ಮ್. ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆರೋಗ್ಯಕ್ಕೆ ಫಸ್ಟ್ ಇರುವಂತ ಕಟ್ಟಿಗೆನೆ, ಸೆಕೆಂಡ್ ಮಾತ್ರ ಇರುವಂತದ್ದು ಗೋಬರ್ ಗ್ಯಾಸ್.
ಹೌದು.
ಆದ್ರಿಂದಾಗಿ ಆದಷ್ಟು ದನ ಇರುವವರು ಈ ತರ ಯೂನಿಟ್ ಅನ್ನು ಮಾಡಿಕೊಂಡು ಆರೋಗ್ಯವನ್ನು ಕೂಡ ವೃದ್ಧಿಸಬಹುದು.
ಹ್ಮ್. ಹ್ಮ್ ಹಾ Correct.
ಇಂಥ ಯೂನಿಟ್ ಇನ್ನೊಂದು ಮಲ್ಟಿ ಯೂನಿಟ್ ಮಾಡಿ ಒಂದೇ ಕಡೆ, ಯಾಕೆಂತ ಹೇಳಿದ್ರೆ ನೋಡಿ ಸ್ಲರಿ ಹಾಕುವಂಥದ್ದು ಒಂದು ಕಡೆ, ಆದ್ರೆ ಗ್ಯಾಸ್ ಔಟ್ಪುಟ್ ನಾಲ್ಕು ಕಡೆ ಇರುವಂತದ್ದು.
ಹ್ಮ್ ಹೌದು ಹೌದು ಹೌದು
ಇಂಥ ಯೂನಿಟ್ ಅನ್ನು ಮಾಡಿ ಕೃಷಿಕರಿಗೆ ಇದು ಯೂಸ್ ಆಗ್ಬೋದು ಅಂತ ನನ್ನ ಅನಿಸಿಕೆ ಸರ್.
ಯೂಸ್ ಆಗ್ಬೋದು. ಈಗ ಬಿಸಿನೀರು ಕಾಯಿಸ್ಲಿಕ್ಕೆ ಯೂಸ್ ಆಗ್ಬೋದು, ರಬ್ಬರ್ನ ಒಣಗಿಸ್ಲಿಕ್ಕೆ ಯೂಸ್ ಆಗ್ಬೋದು ಅಲ್ಲ ಅಲ್ಲ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಖಂಡಿತ ಸರ್, ತುಂಬಾ ಯೂಸ್ ಆಗುತ್ತೆ ಸರ್. ಹಾಗೆ ಸರ್ ತುಂಬಾ ಗ್ಯಾಸ್ ಬರುತ್ತೆ ಸರ್. ಹಾ, ಇನ್ನು ಯಾಕೆಂದ್ರೆ ನಾವು ಇನ್ನು ಟೆಸ್ಟಿಂಗ್ ಮಾಡಲ್ ಇದೆ, ಇನ್ನು ಬಿಸಿಲು ಸರಿಯಾಗಿ ಸ್ಟಾರ್ಟ್ ಆಗಿಲ್ಲ, ಇನ್ನು ಬೇಸಿಗೆ ಕಾಲಕ್ಕೆ ಬರ್ಬೇಕಾದ್ರೆ ಇನ್ನು ಇಂಪ್ರೂವ್ಮೆಂಟ್ ಆಗ್ಬೋದು.
ಹೌದು ಹೌದು. ಈಗ ನೀವು ಮೊನ್ನೆ ಯಾರೋ ಟ್ರೈನಿಂಗಿಗೆ ಬಂದಿದ್ರು ಅಂತ ಹೇಳಿದ್ರೆ ಯಾರು ಬಂದಿರುವಂಥದ್ದು?
ಹೌದು ನೋಡಿ ಸರ್, ಇದು ನಮಗೆ ಸಿಸ್ಟಮ್ ಕಂಪನಿಯವರು ಇದನ್ನು ಇನ್ಸ್ಟಾಲ್ ಮಾಡಿರುವಂತದ್ದು.
ಹ್ಮ್ ಹ್ಮ್
ಅವರು ಇಲ್ಲಿ ಬಂದ್ರು, ಅವರ ಹೊಸ ಎಂಪ್ಲಾಯೀಸ್ಗೆಲ್ಲ ಇಲ್ಲಿ ಟ್ರೈನಿಂಗ್ ಕೊಟ್ಟರು.
ಹ್ಮ್
ಅವರು ಕೂಡ ನಂಗೆ ಕೆಲವೊಂದು ಟೆಕ್ನಿಕಲ್ ಇದನ್ನು ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ಹೇಳಿದ್ರು. ನಾನು ಇನ್ನು ಇದರ ಬಗ್ಗೆ ಕಲಿತಾ ಇದ್ದೀನಿ, ತುಂಬಾ ಇದರಲ್ಲಿ ಕಲಿತಾ ಇದ್ದೀನಿ.
ಹ್ಮ್ ಹಾ ಹಾ ಹ್ಮ್
ಆದ್ರಿಂದಾಗಿ ಇನ್ನು ಬರುವಂತ ದಿನಗಳಲ್ಲಿ ಇನ್ನೂ ಇದನ್ನು ಸ್ವಲ್ಪ ಅಡ್ವಾನ್ಸ್ ಮಾಡಲ್ಗೆ ತಗೊಂಡು ಹೋಗ್ಬೇಕು ಅಂತ ನನಗೆ ಆಸೆ ಇದೆ.
ಹ್ಮ್
ಯಾಕಂತ ಹೇಳಿದ್ರೆ ನಮಗೆ ಕೃಷಿಗೆ ಸರ್ ಏನಿದ್ರು ಕೂಡ ನಮಗೆ ಸಣ್ಣ ಬಂಡವಾಳದಲ್ಲಿ ನಾವು ಯಥೇಚ್ಛವಾಗಿ ಪಡೆಯುವಂತ ಒಂದು ಒಂದು ಸುಲಭದಲ್ಲಿ, ಯಾಕಂತ ಹೇಳಿದ್ರೆ ಈಗ ಯಾರು ದನ ಸಾಕುದಿಲ್ಲ, ಯಾಕಂತ ಹೇಳಿದ್ರೆ ಅದರಲ್ಲಿ ಇನ್ಕಮ್ ಇಲ್ಲ, ಅದರಲ್ಲಿ ಬರುವಂತ ಹಾಲಿಂದಾಗಿ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ ಅಂತ.
ಹ್ಮ್ ಹ್ಮ್ ಹೌದು ಕರೆಕ್ಟ್.
ಆದ್ರೆ ಈ ತರ ಸ್ಲರಿಯನ್ನು ಈ ತರ ಗೊಬ್ಬರ ಗ್ಯಾಸ್ ಆಗಿ ಯೂಸ್ ಮಾಡಿಕೊಂಡು ಅದರಿಂದ ಬರುವಂತ ಸ್ಲರಿಯನ್ನು ಒಂದು ಉತ್ಕೃಷ್ಟವಾದಂತಹ ಎರೆಹುಳ ಗೊಬ್ಬರವಾಗಿ ನಾವು ನೋಡ್ತೀವಿ, ಮಾರ್ಕೆಟ್ ಅಲ್ಲಿ ಸಿಗುತ್ತೆ ನಮ್ಗೆ ಗೋ ಎರೆಹುಳ ಗೊಬ್ಬರ ಸಿಗುತ್ತೆ.
ಹ್ಮ್ ಹೌದು. ಕರೆಕ್ಟ್.
ಆದ್ರೆ ನಾನು ತುಮಕೂರಲ್ಲಿ ನೋಡಿರುವಂತದ್ದು ಹೇಗೆ ಅಂತ ಹೇಳಿದ್ರೆ, ಅವ್ರು ನೋಡಿ ಈ ಗೊಬ್ಬರ ಗುಂಡಿಗೆ ಹೀಗೆ ಕೈ ಹಾಕಿದ ಕೂಡಲೇ ಅಷ್ಟೊಂದು ಎರೆಹುಳ ಸಿಗುತ್ತೆ.
ಹ್ಮ್ ಹ್ಮ್
ಆದ್ರಿಂದಾಗಿ ಅಂತ ಒಂದು ಒಂದು ಒರಿಜಿನಲ್ ನಮ್ಗೆ ಗೊಬ್ಬರ ಸಿಗುವಂತ ಒಂದು ಕಂಟೆಂಟ್ ಅನ್ನು ಮಾಡ್ಲಿಕ್ಕೆ ಇದ್ರಲ್ಲಿ ಚಾನ್ಸ್ ಇದೆ, ತುಂಬಾ ಇದೆ.
ಹ್ಮ್ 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 ಹ್ಮ್
ಅಂತದನ್ನು ಮಾಡ್ತಾ ಇದ್ದೀನಿ. ಇದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದೆ.
ಹ್ಮ್
ಬರುವಂತ ದಿನಗಳಲ್ಲಿ ಬೇಕಾದ್ರೆ ನಾನು ಇನ್ನೂ ಅಪ್ಡೇಟ್ ಅನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ sir. Thank you very much.
Okay sir, thank you.